ಹಲೋ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾವು ಆರಾಮಿದ್ದೀವಿ, ನೀವು ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ರೆಸಿಪಿ ಬಂದುಬಿಟ್ಟು ಪನ್ನೀರ್ ನಾವು ಹಾಲಿನ ಪುಡಿಯಿಂದ ಮಾಡಿದ್ವಲ್ಲ, ಅದರಿಂದನೂ ಗ್ರೇವಿ ಹೆಂಗೆ ಮಾಡೋದು ಅಂತ ನೋಡೋಣವಾ. ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಅದಕ್ಕೆ ಖಾರ ಪುಡಿ, ಅರಶಿನ ಹಾಕ್ಕೊಳ್ಳೋಣ. ಅಂದರೆ ಅದು ಪನ್ನೀರ್ ತೊಗೊಂಡಿದ್ವಲ್ಲ ಒಂದು ಕರ್ಕೊಳ್ಳೋಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸರಿ ಕೈ ಆಡ್ಕೊಂಬಿಟ್ಟು ಉರಿ ಕಡಿಮೆ ಇಟ್ಕೊಂಡು ಪನ್ನೀರ್ ಏನು ಮಾಡ್ಕೊಂಡಿದ್ವಲ್ಲ ಹಾಲಿನ ಪುಡಿಯಿಂದ ಅವನ್ನ ಇದಕ್ಕೆ ಹಾಕ್ಕೊಂಬಿಟ್ಟು ತುಪ್ಪದಲ್ಲಿ ಎಲ್ಲನೂ ಕೈ ಆಡಿಸ್ಕೊಳ್ಳೋಣ. ಏನು ಸಖತ್ತಾಗುತ್ತೆ ಗೊತ್ತೇನು ರೀ. ಅಂಗಡಿಯಲ್ಲಿ ಪರೋಟ ತಂದಿದ್ವಿ. ನಾನು ಒಂದು ಸರಿ ಪರೋಟ ಮಾಡ್ತೇನೆ, ಅಂಗಡಿಯಲ್ಲಿ ತಂದಿದ್ವಿದ್ವು, ಅದಕ್ಕೆ ಪನ್ನೀರ್ ಮಾಡಿ ಊಟ ಮಾಡೋಣ ಅಂತ ಮಾಡ್ತಿದ್ದೀವಿ. ಈಗ ಅದೇ ಬಾಣಲಿಗೆ ಮತ್ತೊಂದು ಎಣ್ಣೆ ಹಾಕ್ಕೊಂಬಿಟ್ಟು ಚಕ್ಕೆ, ಹೂವು, ಲವಂಗ, ಒಂದು 4-5 ಕಾಳು ಮೆಣಸು, ಆಮೇಲೆ ಒಂದು ಏಲಕ್ಕಿ, ಮೊಗ್ಗು ಅಂತಿರುತ್ತಲ್ಲ ಅದು, ಸಾಸಿವೆ, ಜೀರಿಗೆ, ಈರುಳ್ಳಿ ಎಲ್ಲನೂ ಹಾಕ್ಕೊಂಡು ಅದನ್ನ ಈರುಳ್ಳಿ ಸ್ವಲ್ಪ ಬೇಯಬೇಕು, ಆ ಥರ ಎಲ್ಲನೂ ಕರ್ಕೊಳ್ಳೋಣ. ಬೆಳ್ಳುಳ್ಳಿ, ಶುಂಠಿ, ಇದು ಗ್ರೇವಿಗೆ ರುಬ್ಬಿ ಹಾಕ್ಬೇಕಲ್ವ, ಅದಕ್ಕೆ ಎಲ್ಲನೂ ಹುರ್ಕೊಳ್ಳೋಣ. ಒಂದು 5-6 ಇದು ಬಾದಾಮಿ, ಗೋಡಂಬಿ ಒಂದು 10, ಅದು ಮತ್ತು ಮಂದ ಬರಬೇಕಲ್ವ, ಅದನ್ನು ಹಾಕಿದರೆ ಮಂದ ಬರುತ್ತೆ. ಒಂದು ಟೊಮೆಟೊ, ನೀವು ಜಾಸ್ತಿ ಮಾಡೋದಾದರೆ ಜಾಸ್ತಿ ಹಾಕ್ಕೊಳ್ಳಿ, ದೊಡ್ಡದೊಂದು, ಸಣ್ಣವಿದ್ದರೆ 2 ಟೊಮೆಟೊ ಹಾಕ್ಕೊಂಡು ಎಲ್ಲವೂ ಸ್ವಲ್ಪ ಬೇಯಬೇಕು. ಆ ಥರ ಎಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಅರಿಶಿನ, ಧನಿಯಾ ಪುಡಿ, ಖಾರ ಪುಡಿ, ಕೊತ್ತಂಬರಿ, ನಾವು ಎಷ್ಟು ಗ್ರೇವಿ ಮಾಡ್ತಿರ್ತೀವೋ ಅದ್ರ ಮೇಲೆ ಹಾಕ್ಕೊಂಬಿಟ್ಟು ಎಲ್ಲನೂ ಸೇರಿ ರುಬ್ಕೊಂಡು ಮತ್ತೆ ಒಲೆ ಮೇಲೆ ಬಾಣಲಿ ಇಟ್ಟು ಅದಕ್ಕೇ ಒಂದು ಮತ್ತು ಸಣ್ಣ ಸ್ಪೂನ್ಲೆ 2 ಸ್ಪೂನ್ ತುಪ್ಪ ಹಾಕಿ, ನೀವು ಎಣ್ಣೆನಾರು ಹಾಕ್ಕೊಳ್ಳಿ, ತುಪ್ಪನಾರು ಹಾಕ್ಕೊಳ್ಳಿ. ಅದಕ್ಕೇ ಇದೆಲ್ಲ ರುಬ್ಬಿದ್ವಲ್ಲ ಇದನ್ನೆಲ್ಲನೂ ಹಾಕಿಬಿಟ್ಟು ತುಪ್ಪ ಹಾಕಿದರೆ ಗಮ್ ಅನ್ನುತ್ತಲ್ವ, ಭಾಳ ರುಚಿ ಕೊಡುತ್ತೆ. ನನ್ನ ಮೊಮ್ಮಕ್ಕಳಿಗೆ ತುಂಬ ಇಷ್ಟ ಇದು ಪರೋಟ. ಇದು ಮನೆಯಲ್ಲೇ ಪರೋಟ ಮಾಡೋಣ ಅಂದೆ, ಅಂಗಡಿಯಲ್ಲಿ ತಂದಿದ್ದಾರೆ.
ಈಗ ಅದಕ್ಕೆ ಹುಳಿ ಪಳಿ ಹಾಕಿರ್ತೇವಲ್ಲ, ನಮ್ಮ ಕಡೆ ಉತ್ತರ ಕರ್ನಾಟಕದವ್ರು ನಾವು ಹುಳಿ ಹಾಕಿದರೆ ಬೆಲ್ಲ ಹಾಕಲೇಬೇಕು. ನೋಡಿರಿ, ಹಾಕ್ಕೊಂಡು ಅದಕ್ಕೆ ಈ ಪನ್ನೀರು ಕರ್ದಿಟ್ಕೊಂಡಿದ್ವಲ್ಲ ತುಪ್ಪದಲ್ಲಿ, ಅದನ್ನು ಇದಕ್ಕೆ ಹಾಕ್ಕೊಂಡು ಕೈ ಆಡಿಸ್ಕೊಳ್ಳೋಣ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ ದಯವಿಟ್ಟು. ಈಗ ಇದಕ್ಕೆ ಇನ್ನೇನು ಇಳುತ್ತಾ ಬಂದ್ವಲ್ಲ, ಕಸ್ತೂರಿ ಮೆಂತ್ಯ ಹಾಕೋಣ. ಎಷ್ಟು ಸೂಪರಾಗುತ್ತೆ ಗೊತ್ತಾ? ನೀವು ಒಂದಿಷ್ಟೇ ಇಷ್ಟು ಒಂದು ಲೋಟದಷ್ಟು ತರಕ್ಕೆ ಹೋದರೆ 250-300 ರೂಪಾಯಿ ಕೊಡಬೇಕು ಹೊರಗಡೆ. ಈಗ ನೋಡಿ, ಮನೆಯಲ್ಲಿ ಒಂದು ಅರ್ಧ ಗಂಟೆನೂ ಆಗಲ್ಲ ಮಾಡಿಬಿಟ್ರೆ. ಒಂದಿನ ಪನ್ನೀರ್ ಮಾಡಿ ಇಟ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟು ಮಾಡ್ಕೊಂಬಿಟ್ರೆ ಸಖತ್ತಾಗಿರುತ್ತೆ. ನೀವು ಚಪಾತಿ, ಅನ್ನ, ರೊಟ್ಟಿ, ಪರೋಟ ಎದಕ್ಕಾದರೂ ಮಾಡ್ಕೋಬೋದು. ನೋಡಿರಿ ಎಷ್ಟು ಸಖತ್ತಾಗಿ ಬಂದಿದೆ ಅಲ್ವಾ? ವಿಡಿಯೋ ನೋಡಿದ್ದಕ್ಕೆಲ್ಲರಿಗೂ ನಮಸ್ಕಾರ.